ಇವ್ರನ್ನ ಸುಮ್ಮನೆ ಬಿಡಬಾರ್ದು, ಇವರು ಭಾಳ ಕೆಟ್ಟ ಕೆಲಸ ಮಾಡ್ತಾರ. ಅಲ್ಲ, ನಾನು ಮೊದಲು ನೋಡಿದಾಗ ನನ್ನ ಮ್ಯಾಗನ ತಪ್ಪು ಹೊರಿಸಿ ಬೀರೋನ್ ಕಡೆಯಿಂದ ನನ್ನ ಬೈಸಿದಾರೆ ಇವ್ರು. ಈಗ ನೋಡಿದ್ರ ಈಗ ಇಲ್ಲಿ ಕೇರಿ ಕಟ್ಟಿ ಮ್ಯಾಲ ಬಂದ ಹಿಂಗೆ ಚಕ್ಕಂದ ಆಡಕತ್ತಾರ ಚಕ್ಕಂದ. ಇಂಥವ್ರನ್ನ ನಾವೆಲ್ಲ ಸುಮ್ಮನೆ ಬಿಡಬಾರ್ದು. ನಾಳೆ ನಮ್ಮ ಮಕ್ಕಳಿಗೂ ನಮ್ಮ ಸಸ್ಯರಿಗೂ ಇದೇ ಗತಿ ತರ್ತಾನೆ ಇವನು. ಹೌದುವಾ ಸಾವಿತ್ರಿ, ನೀ ಹೇಳುದು ಕರೆಕ್ಟ್ ಐತಿ. ಇಂಥವ್ರಿಗೆ ನಾವೇನಾರ ಸಲಿಗೆ ಕೊಟ್ರೆ ಇವ್ರು ಹಿಂಗೆ ಹೆಚ್ಕೋತಾರ. ಇವ್ರಿಗೆ ನಾವು ಬುದ್ಧಿ ಕಲಿಸ್ಬೇಕು, ತಕ್ಕ ಪಾಠ ಕಲಿಸ್ಲೇಬೇಕು ಇವ್ರಿಗೆ. ಹಿಂಗೆ ಹೆಂಗ್ ಬಿಡಕ್ಕಾಗ್ತೈತಿ? ಬಿಟ್ರು ನಮ್ಮನ್ನ ಹುಚ್ಚರಂತಾರ ಮಂದಿ. ಹಾ, ಅಯ್ಯ ಶಿವನ, ಅವ್ವ ಯವ್ವ ಯವ್ವ, ಇಂಥದನ್ನೆಲ್ಲ ನಾನು ಯಾವತ್ತು ಕಂಡಿಲ್ಲ ಯವ್ವ. ಅಲ್ಲ, ಇಷ್ಟು ಮಂದಿ ಮುಂದೆ ಹುಡುಗಿ ಬಾಯಿಗೆ ಮುತ್ತು ಕೊಡಾಕತ್ತಾನಲ್ಲ, ಇವನು ಎಂತ ಛತ್ರಿ ಇರ್ಬೇಕು ಇವನು.
ಅಲ್ಲ ಬಡ್ಡಿ ಮಗನೇ, ನಿನಗ ಎಲ್ಲಿ ಜಾಗ ಸಿಕ್ಕಲ್ಲೇನ? ಅಲ್ಲ, ಯಾವ ಹುಡುಗಿಗೆ ಹಿಂಗ ಈ ಪರಿ ಕಣ್ಣು ಮುಚ್ಕೊಂಡ್ ಮಕ್ಕೊಂಡೈತಿ? ಅಲ್ಲಿ ಇದಕ್ಕೇನು ಬುದ್ಧಿ ಗೀದಿ ಐತೋ ಏನ ಸಗಣ್ತಿದ್ದದು ಈ ಹುಡುಗಿ? ಈಕಿ ಚಂದಾಗ ಬುದ್ಧಿ ಕಲಿಸ್ಬೇಕು ನಾವು ಸುಮ್ಮನೆ ಬಿಟ್ರೆ ಹೆಂಗ? ಯಾರ ಮನೆ ಸೊಸಿ ಅದಾಳಿಕಿ? ಓ, ಬೀರೋ ಸೊಸಿ ಅಂದಿಲ್ಲ, ತಡಿಯ ಬೀರೋ ಬರ್ಲಿಕ್ಕಿಗೆ ಚಂದಾಗ ಪಾಠ ಕಲಿಸಲಕ್ಕಿಗೆ. ಈಕೆ ಏನ್ ಮಾಡೋದು ನೋಡಿ, ನಮ್ಮ ಮನೆ ಹೆಣ್ಮಕ್ಳು ಹಿಂಗ ಮಾಡ್ಗಿಡ್ಯಾರ, ಯಾವನ ಯಾವನ ನೋಡ್ಕೊಂತ ಹರಿಗಾಡ್ಕೊಂತ ಹೋಗೋದಾಗಿತ್ತು. ಅಲ್ಲೋ ರಮ್ಯಾ, ನಿನಗೇನು ಹುಚ್ಚಿಗಿಚ್ಚ ಹಿಡ್ದತ್ತೇನ? ಅಲ್ಲ, ನಿನಗೇನು ತಿರಿ ಕಟ್ಟತ್ತಲ್ಲ ಅಂತ ಬಂಗಾರದಂತ ಹೆಂಡತಿ ಬಿಟ್ಟ ಈಗೇನ್ ನೋಡ್ಕೊಳಕ್ ನಿನ್ಗೆ ನಾಚಿಕ್ ಬರಂಗಿಲ್ಲ? ಆಕೀಗ ಮದುವೆ ಆಗೈತಿ. ಹಾ, ಈಗ ಊರ್ ಮಂದಿ ಮುಂದೆಲ್ಲ ಗೊತ್ತಾಗಂಗ್ ಮಾಡಿದಿಲ್ಲ ಬಾಳ್ಕೋ. ನೋಡ್ಕಾಕ, ನನಗೇನೋ ಅವ್ರಿಗೇನೋ ಗೊತ್ತಿಲ್ಲ, ಪಾಪ ಅವರು ನೀರಾಗ ಬಿದ್ದಾರ, ಅವ್ರನ್ನ ನಾನು ಕಾಪಾಡ್ತಂದ ಇಲ್ಲಿ ಮಲಗಿಸಿನಿ. ಅವ್ರಿಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ. ನಾನು ಅವ್ರನ್ನ ಕಾಪಾಡಕ್ ಹೋಗಾಗ ಕಾಪಾಡಿದ್ರತಂತೇಳಿ ಬಾಯಿಗೆ ಇದು ಮಾಡಿ ಇದನ್ನ ಮಾಡಿದ್ನಿ. ನೀವು ಅವ್ರನ್ನ ತಪ್ಪನೆ ಸಿಗಿಸ್ಬೇಡ್ರಿ. ಅವ್ರು ನಾನು ಬಿಟ್ಟ ಗಂಡನ ಜೊತೆ ಚಂದಾಗ ಸಂಸಾರ ಮಾಡಕತ್ತಾರ. ಆದ್ರ ನೀವು ಈ ರೀತಿ ಅನ್ನೋದಿಲ್ಲ ತಪ್ಪಾಗ್ತತಿ. ಪಾಪ ಅವರು ನನ್ನ ಸಲುವಾಗಿ ಅವ್ರು ಅನ್ನಿಸ್ಕೋಬೇಕಾಗ್ತತಿ. ನೀವು ಮಾತಾಡೋದು ತಪ್ಪಾಗ್ತತಿ ಕಾಕಾರ, ನೀವು ಮಾತಾಡೋದು ತಪ್ಪಾಗ್ತತಿ.
ಅಲ್ಲ ಹುತ್ತು ಬಾಡ್ಯ, ಏನ್ ತಪ್ಪಾಗ್ತತಿ? ಹಾ, ಮಾಡೋದು ಬಾಡಿ ಈಗ ತಪ್ಪಾಗ್ತತಂತೇನ? ಓಹೋ, ಇಟ್ಕೊಂಡಾಕಿನ ಇಲ್ಲಿಂದ ಹೆಂಗ್ ತಪ್ಪಿಸ್ಲಿ ಅನ್ನೋ ಐಡಿಯಾ ನಿಂದ?
ಅಯ್ಯೋ ಇಲ್ರಿ ಅವರ, ಇಲ್ರಿ. ಅವರು ನನ್ನ ಬಿಟ್ಟ ತುಂಬಾ ದಿನ ನಾತ್ರಿ. ಹೌದ್ರಿ, ಮೊದಲು ನಾವಿಬ್ರು ಪಿರುತಿ ಮಾಡತಿದ್ದು. ಆಮೇಲೆ ಸ್ವಲ್ಪ ದಿನ ಆಕಿ ಬ್ಯಾಡ ಅಂತ ಹೇಳಿ ಬಿಟ್ಟಳ್ರಿ. ನನ್ನ ಬಿಟ್ಟ ಮೇಲೆ ಆಕಿ ಗಂಡನ ಜೊತೆ ಚಂದಾಗ ಜೀವನ ಮಾಡ್ಕೊಂತ ಇದ್ದಾಳ. ಆದ್ರೆ ಇಲ್ಲಿ ನೀರಾಗ ಹೆಂಗ್ ಬಿದ್ದಿದ್ರಂತ ಗೊತ್ತಿಲ್ಲ. ಇವರ ಬಿದ್ದಾರ ಅನ್ನೋದು ನನಗೆ ಗೊತ್ತಿರ್ಲಿಲ್ಲ. ನೀರ್ನಾಗ ಹೊಂಟಿದ್ರು, ನಾನು ಅವ್ರು ನೋಡಿ ಕಾಪಾಡಿ ತಂದ ಇಲ್ಲಿ ಮಲಗಿಸೇನ್ರಿ. ಮೊದಲು ನಾನಕಿನ ಪಿರುತಿ ಮಾಡಿರ್ಬೋದು, ಆದ್ರೆ ಈಗಿಲ್ರಿ, ಈಗಿಲ್ಲ.
ಇಲ್ಲ ನಾವು ಮತ್ತೆ ಯಾಕೆ ಬಾಯಿಗೆ ಮುತ್ತು ಕೊಡ್ಬೇಕಾಗಿತ್ತು? ಹಾ, ಬಾಯಿಂದ ಯಾಕೆ ನೀರು ತೆಗಿಬೇಕು ತರಬೇಕು ತೆಗಿಬೇಕಾಗಿತ್ತು ನೀನು? ಹಾ, ಯಾಕೆ ದವಾಖಾನಿಗೆ ಓಡಿ ಕರ್ಕೊಂಡು ಹೋಗಿದ್ರಿ? ಎಷ್ಟು ದೂರ ಇತ್ತು ದವಾಖಾನಿ, ಎತ್ಕೊಂಡು ಓಡಿ ಹೋಗ್ಬೇಕಾಗಿತ್ತು. ಯಾಕ ಅಲ್ಲಿ ಕರೆದಿದ್ರು ಯಾರು ಬರ್ತಿರ್ಕಿಲ್ಲೇನ? ಬರ್ರಿ ಏನಾರ ಬರ್ತಾ ಮಾರ ಅಂತ ಯಾರ ಕರೆದಿದ್ರು ಯಾರು ಬರ್ತಿದ್ರ? ಈಗ ನಾವು ಇಷ್ಟು ಮಂದಿ ಬಂದವಂತ ಅವಾಗ ಅಷ್ಟು ಮಂದಿ ಬರ್ತಿರ್ಕಿಲ್ಲೇನ? ಕರ್ಕೊಂಡು ಯಾರಾದ್ರೂ ಓಡಿ ಹೋಗ್ತಿದ್ರು ಮಗನ. ಅಂತದ್ರಾಗ ನೀನು ಅದನ್ನೆಲ್ಲ ಬಿಟ್ಟು ಕಾಸ ಮತ್ತು ಈಗ ನಾಟಕ ಮಾಡಕತ್ತಿ ನಾಟಕ.
ಅಯ್ಯೋ, ನಾನು ಹೆಂಗೆ ಹೇಳಿ ಇವ್ರಿಗೆ? ಈಕಿಗೆ ಏನಾರ ಎಚ್ಚರ ಆಗ್ಬಿಟ್ರೆ ನನ್ನ ತಪ್ಪು ತಿಳ್ಕೊಂಡ್ಬಿಡ್ತಾಳು. ಏನ್ ಮಾಡ್ಬೇಕಂತ ಒಂದು ತಿಳಿವತ್ತಲ್ಲ.
ಬೀರೋ ಬರ್ತಾ ಗಪ್ಪ, ಈಗ ಗೊತ್ತಾಗ್ತೈತಿ ಆಕಿಗೆ. ಆಕಿ ಸಸಿ ಹೆಂಗದ ಅನ್ನೋದು ಗೊತ್ತಿಲ್ಲ, ಗೊತ್ತಾಗ್ಲಿ. ಆಕಿ ಸಸಿ ಹೆಂಗ ಯಾರ ಜೊತೆ ಹೆಂಗೆ ಚಕ್ಕಂದ ಆಡ್ತಾಳು ಅನ್ನೋದು ಗೊತ್ತಾಗ್ಬೇಕು. ನಾನು ಅವತ್ತು ತೋರ್ಸಕ್ ಹೋದ್ರ ಇವನು ಆಕಿ ಇವ್ನ ಕೂಡಿ ಮುಚ್ಕೊಂಡ್ ಬಿಟ್ರು. ಆಕಿ ನನ್ನ ಬೈದು ಕಾಸ ಹೋದ್ಲು. ಆದ್ರೆ ಈಗ ಗೊತ್ತಾಗ್ಲಕ್ಕಿಗೆ. ಹ್ಞೂ, ಗೊತ್ತಾಗ್ಬೇಕು. ಹಂಗ ಬಿಟ್ರಿ ಹೆಂಗ? ಮತ್ತೆ ಇವ್ರು ತಪ್ಪು ಮಾಡ್ಕೊಂತಾನೆ ಹೋಗ್ಕಾರು, ನಾವು ಹೊರಗಿನಾರು ಅನಿಸ್ಕೋಬೇಕಾಕತಿ. ಹಾಂ, ಒಂದಿಟ್ಟು ಮನೆಯವ್ರು ಗೊತ್ತಾದ್ರೆ ಅವಾಗ ಚಂದಗ ಹಾದಿಗೆ ಬರ್ತಾರೆ ಇವರು. ಆಟಮಟ ಇವರು ಹಾದಿಗೆ ಬರುವಂಗೆ ಕಾಣಿಸವಾರ. ಇವ್ರಿಗೆ ಎಲ್ಲಿ ಹೆಂಗೆ ಪಾಠ ಕಲಿಸ್ಬೇಕಂತೇಳಿ ಬೀರೋಗನ ಗೊತ್ತೈತಿ. ಹಾಂ, ಬರ್ಲಿ ಬರ್ಲಿ, ಮಾಡ್ತಾ ಚಂದಾಗ ಮಾಡ್ತಾ.
ಹ್ಞೂ ಆಕಿ ಕೆಮ್ಮಕತ್ತ ನೋಡ್ದೆ ಹೇಳ್ತಿರ್ ಬಗ್ಗೆ ಹೇಳಿ ಪಕ್ಕಿಗಟ್ಟ ಒಂದು ಎರಡು ನಾಲ್ಕು ಬೈದು ಬೈಗಳ ಬೈದ್ರ ಬುದ್ಧಿ ಬರ್ತಾಳ ಆಕಿ. ಹ್ಞೂ
ಅಯ್ಯೋ ಶಿವನ, ಇವರೆಲ್ಲ ಇವ್ರ ಅತ್ತಿ ಗೊತ್ತಾಗುವಂಗೆ ಮಾಡಾಕತ್ತಾರ. ಈಗ ನಾನು ಏನು ಮಾಡಲಿ, ಏನು ಮಾಡ್ಬೇಕಂತ ಒಂದು ಗೊತ್ತಾಗತ್ತಲ್ಲ. ಇವ್ರನ್ನೆಲ್ಲ ತಪ್ಪಿಸಿ ಇದು ಮಾಡಿ ಈಕಿ ನಿಂತುಕೊಂಡು ಹೋಗಾಕ ಗೊತ್ತಾಗೋಲ್ಲ. ಆಕೆ ನೋಡ್ರೆ ಕರಿಯಾಕ ಹೋಗ್ಯಾಳು. ಈಗ ಏನು ಮಾಡ್ಲಿ ನಾನು? ಸಿಕ್ಕಾಕೋತವನ ಇವತ್ತ, ಸಿಕ್ಕಾಕೋತವನ.
ಏನಾತ ಒಂದ ಸಮಯ ನನ್ನ ಯಾಕೆ ಅಂತ ಕರ್ಕೊಂಬರತ್ತಿದ್ದಿ ಪೂಜಿ? ನನಗೆ ಮಾಡಕ ನೂರ ಎರಡು ಕೆಲಸ ಅದಾವು. ಇಲ್ಲಿ ನಿಂತ್ಕೊಂಡು ಏನು ನೋಡೋಣ? ಸತ್ತಾರನ ಯಾರಾರ ಸತ್ರ ಸಾಯ್ ಬರ್ಬಿಡ ಕಡೆ ಮನ್ಯಾಗ ಕೆಲಸ ತುಂಬೈತಿ ಅಂತದ್ರಾಗ ಇಲ್ಲಿ ಬಂದು ನಿಂತ ಇದನ್ನ ನೀವು ಇವರೆಲ್ಲರೂ ಖಾಲಿ ಅದಾರ ಅಂತ ಹೇಳಿ ನಾವು ನೋಡ್ಕೊಂತ ನಿಂದ್ರಾಕ ನನಗೆ ಪುರ್ಸತ್ತಿಗಿಲ್ಲ. ನಾನು ಹೊಕ್ಕನ್ ಏನಾರ ಮಾಡ್ಕೊಂಡು ಹೋಗ್ರಿ ನೀವು.
ಅಯ್ಯೋ ಶಿವನ, ಬಂದ ಬಿಟ್ಲಪ್ಪ ಬೀರವ್ವ. ಏನ್ ಮಾಡುದವ ಈಗ? ಒಂದು ತಿಳಿದಂಗಾಗೈತಿ, ಒಂದು ತಿಳಿದಂಗಾಗೈತಿ.
ನೋಡುವ ಬಿರವ, ನಿನ್ ಸೊಸಿ ನೋಡಲಿ, ನಿನ್ ಸೊಸಿ ಹೆಂಗ್ ಬಂದ ಚಕ್ಕಂದಾಡತ ಕೆರೆ ಕಟ್ಟಿ ಮೇಲೆ ಅಂತೇಳಿ ಚಂದ ಕನಬಿಟ್ಟು ನೋಡು. ಅದನ್ನ ಬಿಟ್ಟ ಓಡೋಗಾಕ ನಿಂತಿಲ್ಲ ಯಾಕ? ತಪ್ಪನ್ಯಾಗ ಸಿಗ್ತಾರಂತ ಕೆಲಸ ಓಡೋಗಾಕ ನೋಡತ್ತೇನ? ಬಾ ಚಂದ ಕಣ್ಬಿಟ್ಟ ನೋಡ್ಬಾ ಇಲ್ಲಿ ಒಂದೀಟ. ನಿನ್ನ ಸೊಸಿ ಅವತಾರ ನೋಡಿ ನಮಗೆಲ್ಲ ತಲೆ ಗಿರ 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 ಅಂತ ತಿರ್ಗಾತತಿ. ಹಾ ಏನ್ ಹೇಳತ್ತಿ ನೀನು? ನನ್ನ ಸೊಸಿನ? ನನ್ನ ಸೊಸಿ ಮನ್ಯಾಗ ಅದಾಳಲ್ಲ, ಹಾ ಇಲ್ಲಿ ಯಾಕೆ ಬರ್ತಾಳ ಆಕಿ? ಅದು ಇಲ್ಲಿ ಕೆರೆ ಕಟ್ಟಿ ಮೇಲೆ ನೀವೆಲ್ಲ ನಿಮ್ಮ ಬಾಯಿ ತಕೊಂಡು ನೋಡು ಹಂಗ ನನ್ನ ಸೊಸಿ ಯಾಕೆ ಮಾಡ್ತಾಳು? ಹೌದ್ವಾ ಹೌದು, ನಿನ್ನ ಸೊಸಿ ಏನು ಮಾಡಂಗಿಲ್ಲ, ಭಾಳ ಅಮಾಯಕದಾಳ ನಿನ್ನ ಸೊಸಿ. ಆ ರಾಜಿದಾಳಲ್ಲ ಆಕೆ ಈಕಿ ಬಂದ ಕಣ್ಣು ಬಿಟ್ಟ ನೋಡ್ಬಾ, ಮುಂದೆ ಬಂದ ಕಾಣಿಸ್ತಾ ಚಂದಾಗ ಯಾರಂತ ಹೇಳಿ. ಅಯ್ಯೋ ರಾಜಿಗೆ ಏನಾತು? ಶಿವನ, ಏನಾತ್ ನನ್ನ ರಾಜಿಗೆ? ಏನಾತ? ಯಾಕೆಲ್ಲರೂ ಹಿಂಗೆ ಗುಂಪು ಕುಡೀರಿ? ಏನಾತಕಿಗೆ ಸತ್ತಿಗೆ ಹೋದೇನ? ಆಕೆ ಯಾಕೆ ಸಾಯ್ತಾಳೆ ಬೀರಿ? ಅಲ್ಲ ನಿನ್ ಸೊಸಿಗೆ ಎಂತ ಬುದ್ಧಿ ಕಲ್ಸಿದಿ? ಇಬ್ರು ಕೂಡ ಇಲ್ಲಿ ಕೆರೆ ಕಟ್ಟಿ ಮೇಲೆ ಕುತ್ಕೊಂಡ ಚಕ್ಕಂದಾಡೋದನ್ನ ನಾವು ನಮ್ಮ ಕಣ್ಣಾರೆ ನೋಡಕತ್ತವು. ನೀ ನೋಡಿದ್ರ ನನ್ನ ಸೊಸಿಗೆ ಏನಾಗೈತೆ ಅಂತ ಓಡಿ ಬಂದಿಯಲ್ಲ, ಏನ್ ಹೇಳಾಕತ್ತಿಲ್ಲ ನೀನು? ಹಾ ನೋಡುವ, ನೀನು ಸುಮ್ಮನೆ ಏನೇನೋ ಅನ್ನಕ್ ಹೋಗ್ಬೇಡ ನನ್ನ ಸೊಸೆ ಅಂತಕ್ಕೆಲ್ಲ. ಹಾ ಅಲ್ಲ ನೀನೇನು ಹಿಂಗೆಲ್ಲ ಮಾತಾಡ್ತಿದ್ದಿ? ಒಂದೀಟ ತಲೆಗೆ ಏನಾರ ಇಟ್ಕೊಂಡು ಏನಿಲ್ಲ ನೀನು ಹಿಂಗೆ ಮಾತಾಡೋದು ತಪ್ಪಾಗ್ತತಿ, ತಿಳ್ಕೊಂಡು ಮಾತಾಡೋ ಒಂದೀಟ. ಅಯ್ಯ ಅಲ್ಲೇ ಬೀರಿ, ನೀನ್ ಸೊಸಿ ಇಲ್ಲ ನಿನ್ನ ಮುಂದೆ ಬಿದ್ದಾಳು. ಹಾ ಆಕಿ ಮುಂದೆ ಇವ್ ಕುಂತಾನು, ಇವ್ ಕುಂತ ಏನ್ ಮಾಡ್ತಿದ್ದಂತ ನಿನಗೆ ಗೊತ್ತೈತೇನ? ಆಕಿ ಬಾಯಿ ಮೇಲೆ ಬಾಯಿ ಇಟ್ಟ ನೀರು ತೆಗಿತಿದ್ಲಿ ನೀರು. ಅಯ್ಯೋ ಶಿವನ, ಯಾರ ಆದ್ರ ಗಂಡ ಹೆಂಡತಿ ಮಾಡೋದನ್ನ ಈ ಕೆರೆ ಕಟ್ಟಿ ಮೇಲೆ ಮಾಡತಿದ್ಲಿ, ನಾವೆಲ್ಲ ಕಣ್ಣಾರೆ ನೋಡಿವಿ. ನಿನಗ ನಾ ಇನ್ನು ನಮ್ಗಿಂತ ಸಾಕ್ಷಿ ಬೇಕೇನ? ನೀವ್ ಹೇಳುದು ನನ್ನ ಕರೆ ಅಂತ ನಾನು ಹೆಂಗ್ ನಂಬಲಿ? ಏನಾರ ಸಾಕ್ಷಿ ಐತೇನ ಇದಕ್ಕ? ಹಾ ಆಕಿ ಕಣ್ಣು ಮುಚ್ಕೊಂಡ್ ಬಿದ್ದಾಳು, ಇವ್ ನೋಡ್ರ ಬಾಯಿ ತಕೊಂಡ್ ಕುಂತಾನು. ಇಲ್ಲಿ ಏನ್ ನಡೆಯದ ನನಗ ಒಂದು ತಿಳಿದಂಗ ಆಗೈತಿ ಅಂತದ್ರಾಗ ನೀವು ನೋಡಿದ್ರೆ ಹಿಂಗೆಲ್ಲ ಹೇಳ್ತಾರೇನ? ನಾವ್ಯಾಕೆ ಸುಳ್ಳು ಹೇಳುದ್ವಾ? ಬೇಕಿದ್ರ ಅಲ್ಲೇ ಇವ್ ನಿಂತ ಅನ್ನ ಅಣ್ಣನ ಕೇಳಿ ನೀನ ನಾ ಸುಳ್ಳು ಹೇಳಿದ್ರು. ಏನ್ ಪಾಕಾಕ ಇವ್ರು ಹೇಳೋದೆಲ್ಲ ಕರೆಕ್ಟ್ ಐತೆನಾ? ಹಾ ಅವ್ರೆಲ್ಲ ಕರೆನೇ ಹೇಳಾಕತ್ತಾರೇನ? ಅಲ್ಲ ಎಲ್ಲರೂ ಸೇರಿ ಸುಳ್ಳು ಹೇಳಿ ನನ್ನ ಸೊಸೆನ ಏನಾರ ಮಾಡ್ಬೇಕಂತ ಅನ್ಕೊಂಡ್ರ?
ನೋಡುವ ಬೀರೋ ವೈನಿ, ನಮಗ ಹಿಂಗೆಲ್ಲ ಮಾಡ್ಬೇಕು ಇದು ಮಾಡ್ಬೇಕು ಅಂತ ಏನಿಲ್ಲ. ನೋಡು, ನಿನ್ ಸೊಸಿ ಅನಾಕಿ, ಹ್ಮ್ ಇವ್ನ ಯಾರ ನಿನಗೇನು ಗೊತ್ತದವನ ಅಲ್ಲ. ಮತ್ತ ಇವನು ಹೋಗಿ ಆ ಹುಡುಗಿನ ಕಾಪಾಡಿದ್ಮ್ಯಾಗ ದವಾಖಾನಿ ಕರ್ಕೊಂಡು ಹೋಗ್ಬೇಕಾಗಿತ್ತು. ಏನಂದ, ನೀರಾ ಬಿದ್ದಿದ್ಲು ಅಂತಂದ. ಆದ್ ಬಿಡು, ನೀರಾ ಬಿದ್ದಿದ್ಲಲ್ಲ, ಹ್ಞೂ ನೀರಾ ಬಿದ್ದಿದ್ಲು, ಎತ್ತಿಬಿದ ತಂದಿಲ್ಲಿ ಹಾಕಿದ, ದವಾಖಾನಿ ಕರ್ಕೊಂಡು ಹೋಗ್ಬೇಕಾಗಿತ್ತು. ಬಡ್ಡಿ ಮಗ ದವಾಖಾನಿ ಕರ್ಕೊಂಡು ಹೋಗ್ದ, ಆಕಿ ಹೊಟ್ಟಿ ಗಿಟ್ಟಿ ಎಲ್ಲ ತೆಗೆದ್ ನೋಡ್ಯಾನಂತ. ಹಾ ಆಕಿ ಹೊಟ್ಟೆ ನೋವು ಇರೋದು ಇವನಿಗೇನು ಗೊತ್ತು? ಹಾ ನೀನ ಹೇಳು, ಆಕಿ ಹೊಟ್ಟೆ ನೋವು ಐತಿ, ಅದಕ್ಕಾಗಿ ನಾನು ಆಕಿ ಬಾಯಾಗಿಂದ ನೀರ್ ತೆಗಿತೀನಿ ಅಂತ ನಮ್ಮ ಮುಂದೆ ಬಾಯಿ ಬಿಟ್ಟು ಹೇಳಿದಾನ. ಹಾ ಆಕಿ ಹೊಟ್ಟೆ ನೋವು ಇರೋದು ಇವನಿಗೆ ಹೆಂಗ್ ಗೊತ್ತಾಕತಿ? ಮೈ ತುಂಬ ಬಟ್ಟೆ ಐತಿ, ಇವ್ ನೋಡಿದ್ರೆ ಹಿಂಗ್ ಹೇಳ್ತಾನ. ಇದಕ್ಕೆ ನಾವೇನ್ ಅನ್ಬೇಕು ನೀನ ಹೇಳು.
ರಮೇಶ, ಏನ್ ಹೇಳಾಕತ್ತಾರ ಅವರೆಲ್ಲ? ಅವ್ರು ಹೇಳ್ದ ಕರೆ ಐತನ? ನೋಡಪ್ಪ, ನೀನೇನ ಕರೆ ಹೇಳ್ತೀವೋ ಸುಳ್ಳು ಹೇಳ್ತೀವೋ ನೋಡ್. ಮತ್ತೆ ನನ್ನಂತೂ ಸುಳ್ಳು ಸುಮ್ಮನೆ ಬಿಡು ಮಗಳೇ ಅಲ್ಲ ನಾನು. ಏನಾಯ್ತು ಹೇಳಿಲ್ಲಿ.
ಚಿಗವ್ವ, ಈ ಇರುದನ್ನ ಹೇಳ್ತೇನೆ ಕೇಳ್ಬೇ ಇಲ್ಲಿ. ಅವರ ನನಗೇನೋ ಹುಚ್ಚಿಡ್ದಿಲ್ರಿ, ನಾನು ಹೊಂಟಿದ್ದೇನ್ರಿ. ನೀವು ಮನೆಗೆ ಬಂದ ಈ ಕಡೆಯಿಂದ ಸುಮ್ಮನೆ ಹೊಂಟಿದ್ದೇನ್ರಿ. ಆ ಕಡೆ ಹೋಗ್ಬೇಕಾರ ಇವರು ನೀರ್ನ್ಯಾಗ ಬಿದ್ದಿದ್ರಿ. ಅಲ್ಲಿ ಯಾರೋ ತಿಳ್ಕೊಂಡು ಹೋಗುವಂಗ ಕಾಣಿಸ್ತ್ರಿ. ಅದಕ್ಕೆ ಉಳಿಸ್ಬೇಕಂತ ಹೇಳಿ ನೀರ್ನ್ಯಾಗ ಜಿಗದ ಕಸ ಎತ್ಕೊಂಬಂದ ಇಲ್ಲಿ ಹಾಕೇನ್ರಿ. ಅವರು ಏನು ಮಾಡಿದ್ರು ಒಟ್ಟ ಕಾಲ್ ತಿಕ್ಕಿದ್ರಿ, ಕೈ ತಿಕ್ಕಿನಿ, ಏನು ಮಾಡಿದ್ರು ಇದು ಮಾಡ್ಲಿಲ್ರಿ. ಎಲ್ಲರನ್ನು ಕರನ್ರಿ, ಅನ್ನಾರ ಬರ್ರ ಅಕ್ಕಾರ ಯಾರಾರ ಬರ್ರಿ ಬರ್ರಿ ಅಂತ ಕರ್ರಿ, ಯಾರು ಬರ್ಲಿಲ್ರಿ. ಅದಕ್ಕಾಗಿ ಹೊಟ್ಟೆ ಈಚಕ್ಬೇಕಂತಂದ್ರ ಇಲ್ಲಿಂದ ರಕ್ತ ಕಾಣತೈತ್ ನೋಡ್ರಿ. ನೀವ ನೋಡ್ರಿ, ನಾ ಸುಳ್ಳು ಹೇಳಿರ ಎಲ್ಲರ ಬಡ್ದತೋ ಏನೋ ರಕ್ತ ಬರತ್ತಿತ್ತು. ಏನು ಹೊಟ್ಟೆ ಇಚ್ಚಿದ್ರ ಇನ್ನ ಸ್ವಲ್ಪ ಜಾಸ್ತಿನ ಬರಾಕೈತಿ. ಅದಕ್ಕಾಗಿ ಎಲ್ಲಿ ಬಿಡ ಅಂತ ಹೇಳಿ ಬಾಯಿಗೆ ಬಾಯಿ ಕೊಟ್ಟು ನೀರ್ ತೆಗಿಯಾಕತ್ತೇನ್ರಿ. ಎಷ್ಟ ಮಾಡಿರನು ಒಂದು ಜೀವ ಕಾಪಾಡಿದ್ದಕ್ಕ ನನಗೂ ಪುಣ್ಯ ಬರ್ತೈತೆ ಅಂತ ಹೇಳಿ ಬಾಯಿ ಬಾಯಿ ಕೊಟ್ಟು ತೆಗಿಯಾಕತ್ತೀನ್ರಿ ಅವರ. ನಾನು ಹಂಗೆ ತೆಗ್ದಿದ್ದಕ್ಕ ಸ್ವಲ್ಪ ಅವರು ಅವಾಗ ಅವಾಗ ಕೆಮ್ಮಾಕತ್ತಾರ. ಇಲ್ಲ ಅಂದಿದ್ರ ಅವರು ಸತ್ತ ಹೋಗ್ಬಿಡ್ತಿದ್ರಿ. ನಾನೇನೋ ಬೇಕಂತ ಮಾಡಿಲ್ಲ, ನಾನೇನೋ ಬೇಕಂತ ಮಾಡಿಲ್ಲ. ಆದ್ರೆ ಇವರೆಲ್ಲ ಸೇರಿ ನನ್ನ ಮ್ಯಾಗ ಸುಳ್ಳು ಪಟ್ಟ ಹೊರ್ಸತ್ತಾರ್ರಿ, ನನ್ನ ಮ್ಯಾಗ ಸುಳ್ಳು ಪಟ್ಟ ಹೊರ್ಸತ್ತಾರ್ರಿ.
ಅಲ್ಲೋ ಹಲ್ಕಟ್ಟ, ಸುಳ್ಳು ಪಟ್ಟ ಹೊರಸಾಕ ನಮಗೆ ತಲೆ ಕೆಟ್ಟತೇನ? ಆ ಇಷ್ಟು ಮಂದಿ ನಾವು ಸುಳ್ಳು ಪಟ್ಟ ಹೊರಸಾಕ ಒಬ್ರು ಯಾರ ಸುಳ್ಳು ಹೇಳ್ಬೇಕು? ಇಲ್ಲಿರೋರು ನಾಲ್ಕೈದು ಜನ, ನಾಲ್ಕೈದು ಜನ ನಿನಗೆ ಸುಳ್ಳು ಪಟ್ಟ ಹೇಳ್ತಾರೇನ? ಹಾ, ನಿನ್ನ ಮ್ಯಾಗ ನನಗೆ ಸೇಡೈತು ಏನೈತಿ ನಿನ್ನ ಮ್ಯಾಲ? ಹಾ, ನಿನ್ನ ಜೊತೆ ನಾನು ಗುದ್ದಾಡಿನೋ ಹೊಡೆದಾಡಿನೋ ಬಡಿದಾಡಿನೋ? ಹಾ, ನೀ ಯಾವ ಅಂತ ನನಗೆ ಗೊತ್ತಿಲ್ಲ. ಅಂತಾದಾಗ ಒಂದು ಹುಡುಗಿಗೆ ಹಿಂಗ ಪ್ರಜ್ಞೆ ತಪ್ಪಿದಾಗ ನೀನು ಈ ರೀತಿ ಮಾಡೋ ತಪ್ಪೈತಿ ಅಂತ ಕೆಲಸ ನಾನು ಹೇಳಕತ್ರ. ಅಲ್ಲ, ಆ ಹುಡುಗಿದೇನು ತಪ್ಪಿಲ್ಲ ಬಿಡು, ಯಾಕಂದ್ರೆ ಅದಕ್ಕೇನು ಗೊತ್ತೇ ಇಲ್ಲ, ನೀ ಏನು ಮಾಡತ್ತಿ ಅನ್ನೋದು ಆ ಹುಡುಗಿ ಗೊತ್ತಿಲ್ಲ. ಹಾ, ಅದಕ್ಕೆ ಹೆಂಗೆ ಗೊತ್ತಿರ್ತೈತಿ? ಪಾಪ ಅದು ನೀರಾಗ ಸಾಯಕ್ ಹೋಗಿತ್ತ, ಅದನ್ನ ಬದುಕಿಸಿದಿ. ಇಲ್ಲಿ ಕಟ್ಟಿ ಮ್ಯಾಗ ಮಕ್ಕೊಂದ ಇನ್ನ ಕಾಲು ಮುಚ್ಕೊಂಡ ಬಿದ್ದತಿ. ಎದ್ರು ಅದಕ್ಕೆನ್ನ ಗೊತ್ತಾಕತ್ತೋ ಇಲ್ಲೋ ಆ ನೀ ಇಂಥದ್ ಮಾಡಿದಿ ಅಂತ ಹೇಳಿ. ಹಾ, ನಿಂದ ತಪ್ಪೀಗ ನಿಂದನ ಹಿಡ್ಕೋತಾನವ. ಹಾ, ನಿಂದ ತಪ್ಪ ಮಗನ. ಆ ಹುಡುಗಿಗಂತೂ ಕಣ್ಣು ಮುಚ್ಕೊಂಡ್ ಮಕ್ಕೊಂಡಳಾಕಿ ಏನು ಗೊತ್ತಾಗಂಗಿಲ್ಲ ಬಿಡು. ನಿನಗೆ ಗೊತ್ತಾಗ್ತದಲ್ಲ, ನಿನಗೆ ಗೊತ್ತಾಗ್ತತೆ ಇಲ್ಲ, ನೀ ಯಾಕಿಂತ ತಪ್ಪು ಮಾಡಿದಿ ಅಂತ ಕೇಳತ್ತಿರ್ತ ನಾನು.
ಅಯ್ಯೋ ಶಿವನ, ಇವರೆಲ್ಲರ ಕೈಯಿಂದ ನಾ ಹೆಂಗೆ ತಪ್ಪಿಸ್ಕೊಲಿ? ಎಲ್ಲರೂ ಒಮ್ಮೆ ಸೇರಿ ನನಗೆ ಈ ರೀತಿ ಚಿತ್ರಹಿಂಸೆ ಕೊಡಕತ್ತಾರ ಇವರು. ಏನು ಮಾಡ್ಬೇಕಂತ ಒಂದು ತಿಳಿದಂಗಾಗೈತಿ. ಇಲ್ಲಿಂದ ತಪ್ಪಿಸ್ಕೊಂಡು ಓಡ್ ಹೋಗಕ್ಕೂ ದಾರಿ ಇಲ್ಲ. ಈ ಕಡೆನೂ ನಿಂತಾರು, ಈ ಕಡೆನೂ ನಿಂತಾರು. ಮುಂದೆ ಹೋಗ್ಬೇಕಂದ್ರೆ ಕೆರೆ ಐತಿ. ಈ ಕೆರೆ ಇಳಿಸಿ ಆಡ್ಕೊಂತ ಹೋಗಕ್ಕೆ ಹೋಗಂಗಿಲ್ಲ, ನಡಕ ಸುಳಿಗಳದಾವು. ಏನ್ ಮಾಡ್ಲಪ್ಪ ದೇವ್ರಿ, ಒಂದು ತಿಳಿದಂಗಾಗೈತಿ. ಇವು ತಪ್ಪಿಸ್ಕೊಳಕ ಯೋಚನೆ ಮಾಡಕತ್ತಾನೋ. ಇವನು ತಪ್ಪಿಸ್ಕೋಬಾರ್ದ, ಇವಂಗೂ ಸರಿಯಾಗಿ ಶಿಕ್ಷೆ ಕೊಡ್ಬೇಕ. ಇಲ್ಲಾಂದ್ರ ಓಡೋಗ್ಬಿಡ್ತಾನ ಇವನು. ಹಾ, ಯಾರೇ ಆಗ್ಲಿ ತಪ್ಪಿಗೆ ಮಾಡಿದ್ಮ್ಯಾಲ ಶಿಕ್ಷೆ ಕೊಡ್ಲೇಬೇಕು ಇವಂಗ. ಗಿಡಕ್ಕೆ ಕಟ್ಟಿ ಹಾಕಿ ಬಾರ್ಕೊಲ್ ತಗೊಂಡ ಚಟ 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 ಮೈಯಾಗಿನ ರಗತ ಚಿ ಚಿಮಿಜ್ಬೇಕ, ಹಂಗ ಹೊಡಿಬೇಕು ಇವಂಗ. ಹಾ, ಕುದಿ ಕುದಿ ಎಣ್ಣೆ ತಂದ ಗೊಜ್ಬೇಕು ಇವಂಗ, ಕಣ್ಣಾಗ ಖಾರ ಪುಡಿ ಹಾಕ್ಬೇಕು ಇವಂಗ. ಅಯ್ಯೋ, ಏನ್ ಹೇಳತ್ತ ನಿಮ್ಮ ಮುದುಕ? ಹಿಂಗ ಮಾಡೋರು ಅದಾರ ಇವ್ರು ಬಿಟ್ರ. ನಾನು ನೀರ್ನ್ಯಾಗ ಜಿಗದನ್ನ ತಪ್ಪಿಸ್ಕೋಬೇಕು ಇಲ್ಲಿಂದ ಈಗ, ಇಲ್ಲಾಂದ್ರೆ ಇವ್ರು ನಾನು ಬಿಡಂಗೇ ಇಲ್ಲ.